ಹಲವು ಶತಮಾನಗಳಿಂದ ಮನುಷ್ಯರು ಅದರ ಬಗ್ಗೆ ಕನಸು ಕಂಡಿದ್ದಾರೆ. ಅದ್ಭುತ ಪರಿವರ್ತನೆ, ಮಂದವಾದ ಭಾರವಾದ ಸೀಸವನ್ನು ಹೊಳೆಯುವ, ಬೆಲೆಬಾಳುವ ಚಿನ್ನವಾಗಿ ಪರಿವರ್ತಿಸುವುದು. ಇದು ಮೂರ್ಖರ ಕೆಲಸ, ಬರೀ ಕಲ್ಪನೆ ಅಲ್ವಾ? ಒಂದು ವೇಳೆ ನಾನು ನಿಮ್ಗೆ ಹೇಳಿದರೆ ಅವರ ಊಹೆ ಸಂಪೂರ್ಣವಾಗಿ ತಪ್ಪಾಗಿರಲಿಲ್ಲ ಅಂದರೆ ಹೇಗೆ? ಈ ಪ್ರಾಚೀನ ಪ್ರಯತ್ನ ಏನು? ಮತ್ತೆ ಇದು ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ಶಕ್ತಿಗಳ ಜೊತೆ ಹೇಗೆ ಸಂಬಂಧ ಹೊಂದಿದೆ? ನಿಜಕ್ಕೂ ಒಂದು ಚಿನ್ನದ ರಹಸ್ಯವನ್ನು ಅನ್ಲಾಕ್ ಮಾಡಲು ಸಿದ್ಧರಾಗಿ. ಇದು ಗೈಲೊಸ್ತೋ ನಮ್ಮ ಸುತ್ತಮುತ್ತಲಿನ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು, ಅದು ಎಷ್ಟೇ ಅಸಾಧ್ಯವಾದ ಕಲ್ಪನೆಯಾಗಿದ್ದರೂ ಸರಿ. ಬನ್ನಿ, ನಾವು ಆಲ್ಕೆಮಿಯ ಯುಗಕ್ಕೆ ಹೋಗೋಣ. ಪ್ರಾಚೀನ ಈಜಿಪ್ಟಿನಲ್ಲಿ ಹುಟ್ಟಿ ಇಸ್ಲಾಮಿಕ್ ಗೋಲ್ಡನ್ ಏಜ್ನಲ್ಲಿ ಬೆಳೆದು ಮಧ್ಯಕಾಲೀನ ಯುರೋಪಿನಲ್ಲಿ ತುಂಬ ಪ್ರಸಿದ್ಧಿಯಾಗಿದ್ದ ಈ ಆಲ್ಕೆಮಿ ಬರೀ ಚಿನ್ನದ ಬೇಟೆಗಿಂತ ಹೆಚ್ಚು ಏನೂ ಆಗಿತ್ತು. ಇದು ಆರಂಭಿಕ ರಸಾಯನಶಾಸ್ತ್ರ, ತತ್ವಶಾಸ್ತ್ರ, ಜ್ಯೋತಿಷ್ಯ ಮತ್ತು ನಿಗೂಢ ನಂಬಿಕೆಗಳ ಆಸಕ್ತಿದಾಯಕ ಮಿಶ್ರಣವಾಗಿತ್ತು. ರಸವಾದಿಗಳ ಅಂತಿಮ ಗುರಿ ದಂತಕಥೆಯ ಫಿಲಾಸಫರ್ಸ್ ಸ್ಟೋನ್ ಆಗಿತ್ತು. ಇದು ಕೇವಲ ಸಾಮಾನ್ಯ ಲೋಹಗಳನ್ನು ಚಿನ್ನವಾಗಿ ಪರಿವರ್ತಿಸುವುದಕ್ಕೆ ಮಾತ್ರ ಸಂಬಂಧಿಸಿರಲಿಲ್ಲ. ಇದು ಶಾಶ್ವತ ಜೀವನವನ್ನು ನೀಡಿ ಎಲ್ಲ ರೋಗಗಳನ್ನು ಗುಣಪಡಿಸಬಲ್ಲದು ಮತ್ತು ಮಾನವನ ಆತ್ಮವನ್ನು ಪರಿಪೂರ್ಣಗೊಳಿಸಬಲ್ಲದು ಎಂದು ನಂಬಲಾಗಿತ್ತು. ನಿಜಕ್ಕೂ ಇದು ಒಂದು ಮಲ್ಟಿಟಾಸ್ಕರ್ ಆಗಿತ್ತು. ಅವರ ವಿಧಾನಗಳು ನಿಖರವಾದ ಪ್ರಯೋಗಗಳನ್ನು ಒಳಗೊಂಡಿದ್ದವು. ವಸ್ತುಗಳನ್ನು ಬಿಸಿ ಮಾಡುವುದು, ಕರಗಿಸುವುದು, ದ್ರವಗಳನ್ನು ಡಿಸ್ಟಿಲ್ ಮಾಡುವುದು ಮತ್ತು ವಸ್ತುಗಳನ್ನು ಸುಡುವುದು. ಅವರು ಸೂಕ್ಷ್ಮವಾಗಿ ಗಮನಿಸುವವರಾಗಿದ್ದರು ಮತ್ತು ಬದಲಾವಣೆಗಳನ್ನು ದಾಖಲಿಸುತ್ತಿದ್ದರು. ಆದರೂ ಅದನ್ನು ಸಂಕೇತಗಳ ಮತ್ತು ರಹಸ್ಯ ಭಾಷೆಯ ಮುಸುಕಿನ ಮೂಲಕ ಮಾಡುತ್ತಿದ್ದರು. ಮುಖ್ಯವಾಗಿ ಅವರು ರಾಸಾಯನಿಕ ತನಿಖೆಯ ಆರಂಭಿಕ ರೂಪಗಳನ್ನು ನಡೆಸುತ್ತಿದ್ದರು. ಆದರೆ ಇಲ್ಲೇ ಅವರ ಮಹತ್ವಾಕಾಂಕ್ಷೆಗೆ ಒಂದು ದೊಡ್ಡ ಅಡ್ಡಿ ಸಿಕ್ಕಿತು. ರಸವಾದಿಗಳು ರಾಸಾಯನಿಕ ಪರಿವರ್ತನೆಗಳ ಮೇಲೆ ಕೇಂದ್ರೀಕರಿಸಿದ್ದರು. ಇದು ಒಂದು ಪರಮಾಣುವಿನ ನ್ಯೂಕ್ಲಿಯಸ್ ಸುತ್ತ ಸುತ್ತುವ ಎಲೆಕ್ಟ್ರಾನ್ಗಳನ್ನು ಮಾತ್ರ ಒಳಗೊಂಡಿರುತ್ತದೆ. ಮರವನ್ನು ಸುಡುವ ಬಗ್ಗೆ ಯೋಚಿಸಿ, ನಿಮಗೆ ಬೂದಿ ಸಿಗುತ್ತದೆ, ಆದರೆ ನೀವು ಅದರ ಮೂಲ ಅಂಶಗಳನ್ನು ಬದಲಾಯಿಸಿಲ್ಲ. ರಾಸಾಯನಿಕ ಕ್ರಿಯೆಗಳು ತಮ್ಮ ಎಲೆಕ್ಟ್ರಾನ್ಗಳೊಂದಿಗೆ ಪ್ರತಿಕ್ರಿಯಿಸುವ ಮೂಲಕ ಪರಮಾಣುಗಳನ್ನು ಮರುಹೊಂದಿಸುತ್ತವೆ, ಆದರೆ ಅವು ನ್ಯೂಕ್ಲಿಯಸ್ ಅನ್ನು ಬದಲಾಯಿಸಲು ಸಾಧ್ಯವಿಲ್ಲ ಮತ್ತು ಆದ್ದರಿಂದ ಒಂದು ಅಂಶವನ್ನು ಇನ್ನೊಂದಕ್ಕೆ ಬದಲಾಯಿಸಲು ಸಾಧ್ಯವಿಲ್ಲ. ಇದೇ ಅವರಿಗೆ ಗೊತ್ತಿಲ್ಲದ ಪ್ರಮುಖ ವೈಜ್ಞಾನಿಕ ತಿಳುವಳಿಕೆಯಾಗಿತ್ತು. ಮೂಲಭೂತ ಅಂಶಗಳು ಹೇಗೆ ಬದಲಾಗುತ್ತವೆ ಎಂಬುದನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಲು ನಾವು ಇನ್ನಷ್ಟು ಹತ್ತಿರ ಹೋಗಬೇಕು, ಪರಮಾಣುವಿನ ಕೇಂದ್ರಕ್ಕೆ. ಒಂದು ಮೂಲಭೂತ ಅಂಶವನ್ನು ನಿಜವಾಗಿಯೂ ನಿರ್ಧರಿಸುವುದು ಅದರ ನ್ಯೂಕ್ಲಿಯಸ್ನಲ್ಲಿರುವ ಧನಾತ್ಮಕ ಚಾರ್ಜ್ ಹೊಂದಿರುವ ಕಣಗಳ ಸಂಖ್ಯೆ, ಪ್ರೋಟಾನ್ಗಳು. ಈ ಸಂಖ್ಯೆಯನ್ನು ಅಟಾಮಿಕ್ ನಂಬರ್ ಎಂದು ಕರೆಯುತ್ತಾರೆ ಮತ್ತು ಇದು ಪೀರಿಯಾಡಿಕ್ ಟೇಬಲ್ನಲ್ಲಿರುವ ಪ್ರತಿಯೊಂದು ಅಂಶಕ್ಕೂ ಒಂದು ವಿಶಿಷ್ಟವಾದ ಐಡಿ ಇದ್ದಂತೆ. ಹಾಗಾಗಿ ಸೀಸವನ್ನು ಚಿನ್ನವಾಗಿ ಅಥವಾ ಯಾವುದೇ ಅಂಶವನ್ನು ಇನ್ನೊಂದಕ್ಕೆ ಪರಿವರ್ತಿಸಲು ನೀವು ಅದರ ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಯನ್ನು ಬದಲಾಯಿಸಬೇಕು. ಇದು ನ್ಯೂಕ್ಲಿಯರ್ ಪ್ರಕ್ರಿಯೆಯಾಗಿದ್ದು, ರಾಸಾಯನಿಕ ಕ್ರಿಯೆಗಳಲ್ಲಿ ಇರುವ ಶಕ್ತಿಗಳಿಗಿಂತ ಹೆಚ್ಚು ಪ್ರಬಲವಾದ ಶಕ್ತಿಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಈಗ ನಿಮಗೆ ಐಸೋಟೋಪ್ಗಳ ಬಗ್ಗೆ ಗೊತ್ತಿರಬಹುದು. ಇದು ಒಂದೇ ಅಂಶದ ವಿಭಿನ್ನ ಆವೃತ್ತಿಗಳಾಗಿದ್ದು, ಅವುಗಳ ನ್ಯೂಕ್ಲಿಯಸ್ಗಳಲ್ಲಿ ಬೇರೆ ಬೇರೆ ಸಂಖ್ಯೆಯ ನ್ಯೂಟ್ರಾನ್ಗಳು ಇರುತ್ತವೆ. ಅವು ಒಂದೇ ರೀತಿಯ ರಾಸಾಯನಿಕ ಗುಣಗಳನ್ನು ಹೊಂದಿದ್ದರೂ ಅವುಗಳ ತೂಕ ಸ್ವಲ್ಪ ಭಿನ್ನವಾಗಿರುತ್ತದೆ. ಮೂಲಭೂತ ಅಂಶಗಳು ತಾವಾಗಿಯೇ ಬದಲಾಗಬಹುದು ಎಂಬ ಮೊದಲ ಸುಳಿವು ರೇಡಿಯೋಆಕ್ಟಿವ್ ಡಿಕೇ ಎಂಬ ವಿದ್ಯಮಾನದಿಂದ ಬಂದಿತು. ಅಸ್ಥಿರ ಪರಮಾಣು ನ್ಯೂಕ್ಲಿಯಸ್ಗಳು ಸ್ವಾಭಾವಿಕವಾಗಿ ಕಣಗಳನ್ನು ಹೊರಹಾಕುತ್ತವೆ. ಇದರಿಂದ ಅವುಗಳ ಪ್ರೋಟಾನ್ ಸಂಖ್ಯೆ ಬದಲಾಗಿ ಬೇರೆ ಅಂಶವಾಗುತ್ತವೆ. ಯುರೇನಿಯಂ ದೊಡ್ಡ ಸಮಯಾವಧಿಯಲ್ಲಿ ನಿಧಾನವಾಗಿ ಸೀಸವಾಗಿ ಪರಿವರ್ತನೆಗೊಳ್ಳುವುದನ್ನು ಯೋಚಿಸಿ. ಇದು ಪ್ರಕೃತಿಯ ಸ್ವಂತ ಪರಿವರ್ತನೆಯ ವಿಧಾನ. 20ನೇ ಶತಮಾನಕ್ಕೆ ಹೋಗೋಣ. ಪರಮಾಣುವಿನ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಹೊಂದಿರುವ ವಿಜ್ಞಾನಿಗಳು ನೈಸರ್ಗಿಕ ಪರಿವರ್ತನೆಯನ್ನು ಗಮನಿಸುವುದನ್ನು ಮೀರಿ ಅಂಶಗಳನ್ನು ಬದಲಾಯಿಸಲು ಸಕ್ರಿಯವಾಗಿ ಒತ್ತಾಯಿಸತೊಡಗಿದರು. ಇದು ಆರ್ಟಿಫಿಷಿಯಲ್ ಟ್ರಾನ್ಸ್ಮ್ಯುಟೇಷನ್ ಅಥವಾ ಕೃತಕ ಪರಿವರ್ತನೆಯ ಜನನಕ್ಕೆ ಕಾರಣವಾಯಿತು. ಈ ಆಧುನಿಕ ರಸಾಯನಶಾಸ್ತ್ರದ ಪ್ರಮುಖ ಸಾಧನಗಳು ಪಾರ್ಟಿಕಲ್ ಆಕ್ಸಿಲರೇಟರ್ಗಳು. ಈ ದೊಡ್ಡ ಯಂತ್ರಗಳು ಪ್ರಬಲ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ಗಳನ್ನು ಬಳಸಿ ಪ್ರೋಟಾನ್, ನ್ಯೂಟ್ರಾನ್ ಅಥವಾ ಭಾರವಾದ ಅಯಾನ್ಗಳಂತಹ ಸಬಾಮಿಕ್ ಕಣಗಳನ್ನು ನಂಬಲಾಗದಷ್ಟು ಹೆಚ್ಚಿನ ವೇಗಕ್ಕೆ ವೇಗಗೊಳಿಸುತ್ತವೆ. ನಂತರ ಅವುಗಳನ್ನು ಟಾರ್ಗೆಟ್ ಪರಮಾಣುಗಳೊಂದಿಗೆ ಡಿಕ್ಕಿ ಹೊಡೆಯಲು ನಿರ್ದೇಶಿಸುತ್ತವೆ. ಈ ಡಿಕ್ಕಿಗಳ ಪ್ರಚಂಡ ಶಕ್ತಿ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ಅನ್ನು ಜಯಿಸಿ ನ್ಯೂಕ್ಲಿಯಸ್ನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಯನ್ನು ಬದಲಾಯಿಸುತ್ತದೆ. ನಾವು 82 ಪ್ರೋಟಾನ್ಗಳಿರುವ ಸೀಸವನ್ನು 79 ಪ್ರೋಟಾನ್ಗಳಿರುವ ಚಿನ್ನವಾಗಿ ಪರಿವರ್ತಿಸಬಹುದಾ? ನ್ಯೂಕ್ಲಿಯರ್ ಪರಿವರ್ತನೆ ಸಾಧ್ಯವಾದರೂ ಪೀರಿಯಾಡಿಕ್ ಟೇಬಲ್ನಲ್ಲಿ ಚಿನ್ನಕ್ಕೆ ಹತ್ತಿರವಿರುವ ಅಂಶಗಳಿಂದ ಶುರು ಮಾಡುವುದು ಶಕ್ತಿಯ ದೃಷ್ಟಿಯಿಂದ ಹೆಚ್ಚು ಅನುಕೂಲಕರವಾಗಿದೆ. ಉದಾಹರಣೆಗೆ, 78 ಪ್ರೋಟಾನ್ಗಳಿರುವ ಪ್ಲಾಟಿನಂ ಅನ್ನು ಒಂದು ಹೈ ಎನರ್ಜಿ ಪ್ರೋಟಾನ್ನಿಂದ ಬಾಂಬ್ ಮಾಡಿದಾಗ, ಸಿದ್ಧಾಂತದ ಪ್ರಕಾರ ಅದರ ನ್ಯೂಕ್ಲಿಯಸ್ಗೆ ಒಂದು ಪ್ರೋಟಾನ್ ಅನ್ನು ಸೇರಿಸಬಹುದು. ಇದರಿಂದ 79 ಪ್ರೋಟಾನ್ಗಳಿರುವ ಚಿನ್ನದ ಪರಮಾಣು ಉಂಟಾಗುತ್ತದೆ. ಅದೇ ರೀತಿ 80 ಪ್ರೋಟಾನ್ಗಳಿರುವ ಪಾದರಸದ ನಿರ್ದಿಷ್ಟ ಐಸೋಟೋಪ್ಗಳನ್ನು ನ್ಯೂಟ್ರಾನ್ಗಳಿಂದ ಬಾಂಬ್ ಮಾಡಿದಾಗ ಅವು ಸರಣಿ ನ್ಯೂಕ್ಲಿಯರ್ ಕ್ರಿಯೆಗಳಿಗೆ ಒಳಗಾಗಿ ಕೊನೆಗೆ ಪ್ರೋಟಾನ್ ಅನ್ನು ಹೊರಸೂಸುತ್ತವೆ ಮತ್ತೆ 79 ಪ್ರೋಟಾನ್ಗಳಿರುವ ಚಿನ್ನವನ್ನು ಉತ್ಪಾದಿಸುತ್ತವೆ. ನಿಜಕ್ಕೂ ವಿಜ್ಞಾನಿಗಳು ಪಾದರಸವನ್ನು ಚಿನ್ನವಾಗಿ ಪರಿವರ್ತಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೂ ಇದು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮತ್ತು ಸಾಕಷ್ಟು ಪ್ರಯತ್ನದ ನಂತರ ಸಾಧ್ಯವಾಗಿದೆ. ಇದು ರಸವಾದಿಗಳು ಕೇವಲ ಕನಸು ಕಾಣುತ್ತಿದ್ದ ಪರಮಾಣು ರಹಸ್ಯವಾಗಿದೆ. 1919ರಲ್ಲಿ ಮೊದಲ ಬಾರಿಗೆ ಕೃತಕ ಪರಿವರ್ತನೆಯನ್ನು ಸಾಧಿಸಿದ ಅರ್ನೆಸ್ಟ್ ರೂದರ್ಫೋರ್ಡ್ ಅವರಂತಹ ವಿಜ್ಞಾನಿಗಳು ಮತ್ತು ನಂತರ ಹಲವಾರು ಹೊಸ ಅಂಶಗಳನ್ನು ಸಂಶ್ಲೇಷಿಸಿದ ಗ್ಲೆನ್ ಸೀಬೋರ್ಗ್ ಅವರಂತಹ ವಿಜ್ಞಾನಿಗಳು ನಿಜವಾಗಿಯೂ ಆಧುನಿಕ ರಸವಾದದ ಸ್ಫೂರ್ತಿಯನ್ನು ಸಾಕಾರಗೊಳಿಸಿದರು ಮತ್ತು ಮೂಲಭೂತ ಮಟ್ಟದಲ್ಲಿ ವಸ್ತುವನ್ನು ಬದಲಾಯಿಸುವ ಶಕ್ತಿಯನ್ನು ಪ್ರದರ್ಶಿಸಿದರು. ಆದರೆ ಈ ಅನ್ವೇಷಣೆ ಅಸ್ತಿತ್ವದಲ್ಲಿರುವ ಅಂಶಗಳನ್ನು ಒಂದಕ್ಕೊಂದು ಪರಿವರ್ತಿಸುವುದಕ್ಕೆ ನಿಲ್ಲಲಿಲ್ಲ. ನ್ಯೂಕ್ಲಿಯರ್ ಗಸ್ಟೆವ್ಯತ್ ನಮಗೆ ಮತ್ತಷ್ಟು ಅಸಾಧಾರಣವಾದದ್ದನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿತು.
ಭೂಮಿಯ ಮೇಲೆ ನೈಸರ್ಗಿಕವಾಗಿ ಅಸ್ತಿತ್ವದಲ್ಲಿ ಇಲ್ಲದ ಹೊಸ ಅಂಶಗಳನ್ನು ಸೃಷ್ಟಿಸುವುದು. ಗಣನೀಯ ಪ್ರಮಾಣದಲ್ಲಿ ನೈಸರ್ಗಿಕವಾಗಿ ಸಿಗುವ ಕೊನೆಯ ಅಂಶವಾದ ಯುರೇನಿಯಂ ಅನ್ನು ಮೀರಿ, ನೆಪ್ಚೂನಿಯನ್ನಿಂದ ಒಗಾನೆಸನ್ವರೆಗಿನ ಟ್ರಾನ್ಸ್ಯುರಾನಿಕ್ ಕಚೋಗ್ಲತ್ ಒಂದು ವಿಶಾಲವಾದ ಲೋಕ ಇದೆ. ಇವುಗಳೆಲ್ಲವನ್ನು ಪ್ರಯೋಗಾಲಯಗಳಲ್ಲಿ ಸಂಶ್ಲೇಷಿಸಲಾಗಿದೆ. ಈ ಅಂಶಗಳು ಸಾಮಾನ್ಯವಾಗಿ ಹೆಚ್ಚು ಅಸ್ಥಿರವಾಗಿದ್ದು, ಕೇವಲ ಒಂದು ಸೆಕೆಂಡಿನ ಕೆಲವು ಭಾಗಗಳವರೆಗೆ ಮಾತ್ರ ಅಸ್ತಿತ್ವದಲ್ಲಿರುತ್ತವೆ. ಇವು ಬ್ರಹ್ಮಾಂಡದ ಮೂಲಭೂತ ರಚನೆಗಳ ಬಗ್ಗೆ ನಮ್ಮ ತಿಳುವಳಿಕೆಯ ಪ್ರಗತಿಯನ್ನು ಪ್ರತಿನಿಧಿಸುತ್ತವೆ. ಮತ್ತು ಈ ಅತ್ಯಂತ ವೈಜ್ಞಾನಿಕ ಸಾಧನೆಗಳು ಕೇವಲ ಪೀರಿಯಾಡಿಕ್ ಟೇಬಲ್ ಅನ್ನು ವಿಸ್ತರಿಸಲು ಮಾತ್ರ ಅಲ್ಲ. ನ್ಯೂಕ್ಲಿಯರ್ ಪರಿವರ್ತನೆಯ ಅದೇ ತತ್ವಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ನಿರ್ಣಾಯಕವಾಗಿವೆ. ಅಲ್ಲಿ ನಾವು ಪ್ರಮುಖ ಡಯಾಗ್ನೋಸ್ಟಿಕ್ ಇಮೇಜಿಂಗ್ ಮತ್ತು ಟಾರ್ಗೆಟೆಡ್ ಕ್ಯಾನ್ಸರ್ ಚಿಕಿತ್ಸೆಗಳಿಗಾಗಿ ನಿರ್ದಿಷ್ಟ ರೇಡಿಯೋ ಆಕ್ಟಿವ್ ಐಸೋಟೋಪ್ಗಳನ್ನು ಸೃಷ್ಟಿಸುತ್ತೇವೆ ಮತ್ತು ಶಕ್ತಿ ಉತ್ಪಾದನೆಯಲ್ಲಿ ನಿಯಂತ್ರಿತ ಪರಮಾಣು ಕ್ರಿಯೆಗಳ ಮೂಲಕ ನಮ್ಮ ಜಗತ್ತಿಗೆ ಶಕ್ತಿ ನೀಡುತ್ತೇವೆ. ಹಾಗಾದರೆ ನಾವು ಇದನ್ನು ಮಾಡಬಹುದಾದರೆ, QuestHut ಚಿನ್ನದ ಮಾರುಕಟ್ಟೆಯನ್ನು ಏಕೆ ಏಕಸ್ವಾಮ್ಯಗೊಳಿಸುತ್ತಿಲ್ಲ? ಇಲ್ಲಿ ಆ ಕನಸು ಒಂದು ದೊಡ್ಡ ಶಕ್ತಿಯುತ ಶಬ್ದದೊಂದಿಗೆ ಭೂಮಿಗೆ ಅಪ್ಪಳಿಸುತ್ತದೆ. ಮೊದಲನೆಯದಾಗಿ, ಇದು ನಂಬಲಾಗದಷ್ಟು ಶಕ್ತಿಯನ್ನು ಬಳಸುತ್ತದೆ. ಈ ದೊಡ್ಡ ಪಾರ್ಟಿಕಲ್ ಆಕ್ಸಿಲರೇಟರ್ಗಳನ್ನು ನಡೆಸಲು ಅಗಾಧ ಪ್ರಮಾಣದ ವಿದ್ಯುತ್ ಬೇಕು. ಕೇವಲ ಕೆಲವು ಚಿನ್ನದ ಪರಮಾಣುಗಳನ್ನು ಸೃಷ್ಟಿಸಲು ಒಂದು ಸಣ್ಣ ಪಟ್ಟಣಕ್ಕೆ ಹಲವು ದಿನಗಳವರೆಗೆ ವಿದ್ಯುತ್ ನೀಡುವಷ್ಟು ಶಕ್ತಿ. ಕೇವಲ ಶಕ್ತಿಯ ವೆಚ್ಚಗಳೇ ಅದರಿಂದ ಸಿಗುವ ಚಿನ್ನವನ್ನು ನೀವು ಶುರು ಮಾಡಿದ್ದಕ್ಕಿಂತ ಹೆಚ್ಚು ಹೆಚ್ಚು ಕಡಿಮೆ ಬೆಲೆಯುಳ್ಳದ್ದಾಗಿ ಮಾಡುತ್ತವೆ. ಎರಡನೆಯದಾಗಿ, ಉತ್ಪಾದನೆಯ ಪ್ರಮಾಣ ನಂಬಲಾಗದಷ್ಟು ಚಿಕ್ಕದು. ನಾವು ಪರಮಾಣುಗಳನ್ನು, ಬಹುಶಃ ಪಿಕೋಗ್ರಾಂಗಳು ಅಥವಾ ನ್ಯಾನೋಗ್ರಾಂಗಳನ್ನು ಉತ್ಪಾದಿಸುವುದರ ಬಗ್ಗೆ ಮಾತನಾಡುತ್ತಿದ್ದೇವೆ. ಈ ವಿಧಾನಗಳನ್ನು ಬಳಸಿ ಒಂದು ಚಿಕ್ಕ ಉಂಗುರಕ್ಕೆ ಸಾಕಾಗುವಷ್ಟು ಚಿನ್ನವನ್ನು ಪಡೆಯಲು ಶತಮಾನಗಳು ಬೇಕಾಗಬಹುದು ಮತ್ತು ಟ್ರಿಲಿಯನ್ಗಟ್ಟಲೆ ಡಾಲರ್ ವೆಚ್ಚವಾಗಬಹುದು. ಇದು ಖಂಡಿತವಾಗಿಯೂ ಒಂದು ಲಾಭದಾಯಕ ವ್ಯಾಪಾರ ಯೋಜನೆ ಅಲ್ಲ. ಮೂರನೆಯದಾಗಿ, ಈ ನ್ಯೂಕ್ಲಿಯರ್ ಕ್ರಿಯೆಗಳ ಮೂಲಕ ಉತ್ಪತ್ತಿಯಾಗುವ ಚಿನ್ನದ ಪರಮಾಣುಗಳು ಸಾಮಾನ್ಯವಾಗಿ ಅಸ್ಥಿರ ಮತ್ತು ರೇಡಿಯೋ ಆಕ್ಟಿವ್ ಆಗಿರುತ್ತವೆ. ಹಾಗಾಗಿ ಅಭಿನಂದನೆಗಳು, ನೀವು ಚಿನ್ನವನ್ನು ತಯಾರಿಸಿದ್ದೀರಿ. ಆದರೆ ಅದು ನಿಮಗೆ ರೇಡಿಯೇಷನ್ ಸಿಕ್ನೆಸ್ ಅನ್ನು ನೀಡಬಹುದು. ಇದು ಆಭರಣಗಳಿಗೆ ಖಂಡಿತ ಸೂಕ್ತವಲ್ಲ. ಹಾಗಾಗಿ ಇದು ವೈಜ್ಞಾನಿಕವಾಗಿ ಸಾಧ್ಯವಾದರೂ ನಿಮ್ಮ ದಿನದ ಕೆಲಸವನ್ನು ಈಗಲೇ ಬಿಡಬೇಡಿ. ಯಾರಾದರೂ ನಿಜಕ್ಕೂ ಇತರ ವಸ್ತುಗಳಿಂದ ವಾಣಿಜ್ಯವಾಗಿ ಲಾಭದಾಯಕ ಚಿನ್ನವನ್ನು ತಯಾರಿಸಿದರೆ, QuestHut ತಂಡ ನಿಮಗೆ ಟನ್ಗಟ್ಟಲೆ ಕಚ್ಚಾ ಸೀಸ, ಪಾದರಸ ಅಥವಾ ಪ್ಲಾಟಿನಂ ಅನ್ನು ಕಳುಹಿಸುತ್ತದೆ. ಜೊತೆಗೆ ಪಾರ್ಟಿಕಲ್ ಆಕ್ಸಿಲರೇಟರಿನ ಬಿಲ್ನು. ಕೊನೆಯಲ್ಲಿ, ಪ್ರಾಚೀನ ರಸವಾದಿಗಳು ತಮ್ಮ ಕನಸಿನ ಚಿನ್ನವನ್ನು ಎಂದಿಗೂ ಸಾಧಿಸಲಿಲ್ಲ. ಆದರೂ ಅವರ ದಣಿವರಿಯದ ಪ್ರಯೋಗಗಳು, ಅವರ ನಿಖರವಾದ ಅವಲೋಕನಗಳು ಮತ್ತು ವಸ್ತುವಿನ ಸ್ವರೂಪದ ಬಗ್ಗೆ ಅವರ ಮೂಲಭೂತ ಪ್ರಶ್ನೆಗಳು ರಸಾಯನಶಾಸ್ತ್ರದ ವಿಜ್ಞಾನಕ್ಕೆ ಪ್ರಮುಖ ಅಡಿಪಾಯವನ್ನು ಹಾಕಿದವು. ಅವರು ಸರಿಯಾದ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಅವರ ಉತ್ತರಗಳ ತಿಳುವಳಿಕೆ ಅಪೂರ್ಣವಾಗಿದ್ದರೂ ಕೂಡ. ನಿಜವಾದ ಮ್ಯಾಜಿಕ್ ಇರುವುದು ಚಿನ್ನದ ಹಣದ ಮೌಲ್ಯದಲ್ಲಿ ಅಲ್ಲ, ಬದಲಾಗಿ ನ್ಯೂಕ್ಲಿಯರ್ ಫಿಸಿಕ್ಸ್ ಅನ್ಲಾಕ್ ಮಾಡಿದ ಬ್ರಹ್ಮಾಂಡದ ಆಳವಾದ ತಿಳುವಳಿಕೆಯಲ್ಲಿ. ವಸ್ತುವನ್ನು ಅದರ ಅತ್ಯಂತ ಮೂಲಭೂತ ಮಟ್ಟದಲ್ಲಿ ನಿರ್ವಹಿಸುವ, ಹೊಸ ಅಂಶಗಳನ್ನು ಸೃಷ್ಟಿಸುವ ಮತ್ತು ಪರಮಾಣುವಿನ ಶಕ್ತಿಯನ್ನು ನಿಯಂತ್ರಿಸುವ ಸಾಮರ್ಥ್ಯ.
ಇದೇ ನಾವು ಕಂಡುಕೊಂಡ ನಿಜವಾದ ಪರಿವರ್ತನಾ ಶಕ್ತಿ. ಇದು ಜ್ಞಾನಕ್ಕಾಗಿ ಮನುಷ್ಯನ ನಿರಂತರ ಅನ್ವೇಷಣೆಯಾಗಿದ್ದು, ಅಸಾಧ್ಯವೆಂದು ಕಾಣುವ ಕನಸುಗಳನ್ನು ಸ್ಪಷ್ಟ ವೈಜ್ಞಾನಿಕ ವಾಸ್ತವಗಳಾಗಿ ಪರಿವರ್ತಿಸುತ್ತದೆ. ನಿಮ್ಮ ಪ್ರಕಾರ ಯಾವ ಇತರ ಪ್ರಾಚೀನ ಕಲ್ಪನೆಗಳು ಒಂದು ಗುಪ್ತ ವೈಜ್ಞಾನಿಕ ಸತ್ಯವನ್ನು ಹೊಂದಿರಬಹುದು? ಅದನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಆಧುನಿಕ ರಸವಾದದ ಈ ಅನ್ವೇಷಣೆಯನ್ನು ನೀವು ಆನಂದಿಸಿದ್ದರೆ ಆ ಲೈಕ್ ಬಟನ್ ಅನ್ನು ಒತ್ತಲು ಮರೆಯಬೇಡಿ. ಉತ್ತಮ ವಿಜ್ಞಾನದ ರಹಸ್ಯಗಳನ್ನು ಇಷ್ಟಪಡುವ ಯಾರೊಂದಿಗಾದರೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಸುತ್ತಮುತ್ತಲಿನ ಸೈನ್ಸ್ ಸೆನ್ಸ್ ಬಗ್ಗೆ ಹೆಚ್ಚು ಆಕರ್ಷಕ ಒಳನೋಟಗಳಿಗಾಗಿ QuestHut ಗೆ ಸಬ್ಸ್ಕ್ರೈಬ್ ಮಾಡಿ.